ಈ ದಿನ ನಾವು ಒತ್ತಡದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಜನಸಾಮಾನ್ಯರಲ್ಲಿ ಒತ್ತಡ ಅನ್ನೋದು ಅಥವಾ ನಾವು ಸಾಮಾನ್ಯವಾಗಿ ಬಳಸುವಂತಹ ಪದ ಟೆನ್ಷನ್ ಅನ್ನೋದು ಈ ದಿನ ಬಹಳ ಪ್ರಚಲಿತವಾಗಿದೆ. ತಮಗೆಲ್ಲ ಗೊತ್ತಿರುವಂತಹ ವಿಷಯ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ನೀವು ಯಾರನ್ನೇ ಮಾತಾಡಿಸಿ ಅಥವಾ ಏನನ್ನೇ ಕೇಳಿ ಪ್ರತಿಯೊಬ್ಬರು ಇದನ್ನು ಹೇಳ್ತಾರೆ, ನನಗೆ ಭಾಳ ಟೆನ್ಷನ್ ಇದೆ ಅಥವಾ ಭಾಳ ಒತ್ತಡ ಇದೆ ಜೀವನದಲ್ಲಿ ಅಂತ ಹೇಳಿ. ಸೊ ಈ ಒತ್ತಡ ಅಂದರೆ ಏನು? ಈಗ ಸುಮಾರು ಒಂದು 50-100 ವರ್ಷಗಳ ಹಿಂದೆ ಈ ಶಬ್ದನ ನಾವು ಅಷ್ಟು ಕೇಳಿಸ್ಕೊಳ್ತಿರ್ಲಿಲ್ಲ, ಈ ಒತ್ತಡ ಟೆನ್ಷನ್ ಅನ್ನೋ ಶಬ್ದ. ಆದರೆ ಈ ಒಂದು ಆಧುನಿಕ ಜೀವನ ಶೈಲಿಯಲ್ಲಿ ಈ ದಿನ ಪ್ರತಿಯೊಬ್ಬರೂ ಸಹ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದಾರೆ, ಅನುಭವ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಅರಿವು ನಮ್ಗಿದೆಯೋ ಇಲ್ವೋ, ಬಟ್ ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಥವಾ ನನ್ಗದಿದೆ ಅಂತ ಹೇಳ್ತಿದ್ದಾರೆ. ಸೊ ಒತ್ತಡ ಅನ್ನೋದು ಕೆಲವರಿಗೆ ಅನ್ಸುತ್ತೆ ಇದು ಸಾಮಾನ್ಯ, ಬೇರೆಯವರಿಗೆ ನಾವು ಹೇಳಿದಾಗ ಅಯ್ಯೋ ಟೆನ್ಷನ್ ಇದೆ ಅಂದರೆ ನಮಗೂ ಟೆನ್ಷನ್ ಇದೆ ಬಿಡ್ರಿ ಅಂತ ಹೇಳ್ತಾರೆ. ಅಂದರೆ ಅದನ್ನು ನಾವು ಸಾಮಾನ್ಯ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಒತ್ತಡ ಒಂದು ಸಾಮಾನ್ಯವಾದಂತಹ ವಿಷಯ, ಎಲ್ಲರಿಗೂ ಬರುತ್ತೆ, ಇದ್ದೇ ಇರುತ್ತೆ ಜೀವನದಲ್ಲಿ ಅಂತ ಒಂದು ಧೋರಣೆ ಇದೆ. ಆದರೆ ಇದು ಸಾಮಾನ್ಯ ಆಗಿದ್ದಿದ್ರೆ ನಾವು ಅದನ್ನು ಹೋಗ್ಲಾಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಿರ್ಲಿಲ್ಲ. ಅಥವಾ ಟೆನ್ಷನ್ ಇದ್ದಾಗ ನಮಗೆ ಬೇಜಾರಾಗತ್ತೆ ಅಥವಾ ಏನು ಕೆಲಸಗಳು ಮಾಡೋಕ್ಕಾಗಲ್ಲ. ಸೊ ಇದು ಒಂದು ಖುಷಿ ಪಡುವಂಥ ವಿಷಯನೂ ಅಲ್ಲ ಅಥವಾ ನಾರ್ಮಲ್ ಅಂತಾನೂ ನಾವು ಹೇಳಲಿಕ್ಕಾಗಲ್ಲ. ಹಂಗಾದ್ರೆ ಈ ಒತ್ತಡ ಅಂದರೆ ಏನು? ಇದು ಬರದೇ ಇರುವ ಹಾಗೆ ನಾವು ಏನಾದರೂ ಒಂದು ಪ್ರಿಕಾಷನ್ಸನ್ನು ತಗೋಬೋದಾ, ಅಥವಾ ಅದನ್ನು ಎಷ್ಟು ಅರ್ಥ ಮಾಡ್ಕೊಳ್ತೀವೋ ಅಷ್ಟು ನಾವು ಅದರಿಂದ ದೂರ ಇರ್ಲಿಕ್ಕೆ ಸಾಧ್ಯ ಆಗತ್ತಾ? ಸೊ ಅದ್ರ ಬಗ್ಗೆ ನಾವು ಈ ದಿನ ತಿಳ್ಕೊಳ್ಳೋಣ. ಒತ್ತಡ ಅಂತ ಹೇಳಿದಾಗ ಸಾಮಾನ್ಯವಾಗಿ ಜನರು ಯಾವಾಗ ಒತ್ತಡವನ್ನು ಅನುಭವ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಕೆಲಸ ಇರುತ್ತೆ, ಹೆಚ್ಚು ಸಮಯ ಕಡಿಮೆ ಇರುತ್ತೆ, ಹೆಚ್ಚು ಕೆಲಸ ಇರುತ್ತೆ, ಅದನ್ನು ಮುಗಿಸ್ಬೇಕಾಗಿರುತ್ತೆ. ಆಗ ಆ ಒಂದು ಕೆಲಸ ಜಾಸ್ತಿ ಇದ್ದಾಗ, ಸಮಯದ ಅಭಾವ ಇದ್ದಾಗ ನಾನು ಬಹಳ ಒತ್ತಡ ಇದೆ, ಟೆನ್ಷನ್ ಇದೆ, ನನ್ನ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳ್ತಾರೆ. ಅದೇ ರೀತಿ ಕೆಲವೊಂದು ಯಾವುದಾದ್ರೂ ಸಮಾರಂಭಗಳು ಅಥವಾ ಫಂಕ್ಷನ್ಸ್ ಇದ್ದಾಗ ಬಹಳಷ್ಟು ಅರೇಂಜ್ಮೆಂಟ್ಸ್ ಮಾಡಬೇಕು, ಎಲ್ಲವನ್ನ ನೋಡ್ಕೋಬೇಕು ಅಂದಾಗ ಜವಾಬ್ದಾರಿಗಳಿರ್ಬೋದು ಅಥವಾ ಯಾವುದೇ ಒಂದು ಸಮಾರಂಭ ಇರ್ಬೋದು, ಅಂತಹ ಸಮಯದಲ್ಲೂ ಸಹ ನಾವು ಒತ್ತಡವನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಇನ್ನು ಕೆಲವೊಂದು ಸತಿ ಈ ರೀತಿ ಆಗತ್ತೆ, ಹಲವಾರು ಸಮಸ್ಯೆಗಳು ಕಣ್ಣೆದುರಿಗೆ ಕಾಣಿಸ್ತೇ ಇರ್ಬೋದು, ಆದರೆ ಬಹಳಷ್ಟು ಘಟನೆಗಳು ನಡೆದಿರುತ್ತೆ ಅಥವಾ ಯಾವುದೋ ಒಂದು ಚಿಂತೆಯನ್ನು ಮಾಡ್ತಿರ್ತೀವಿ ಸಮಸ್ಯೆ ಬಗ್ಗೆ, ಅದನ್ನು ಚಿಂತಿಸ್ತಾ ಕೂಡ ನಾವು ಆ ಒತ್ತಡದಲ್ಲಿ ಬರ್ಬೋದು ಅಥವಾ ಟೆನ್ಷನ್ ಆಗತ್ತೆ. ಯಾಕೆಂದರೆ ಅದಕ್ಕೆ ಸಮಾಧಾನ ಹುಡುಕ್ತಾ ಇರ್ತೀವಿ, ಆಗ ಅದ್ರ ಬಗ್ಗೆ ಚಿಂತನೆ ಮಾಡ್ತಿರ್ತೀವಿ, ಆಗಲೂ ಸಹ ನಾವು ಒತ್ತಡ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಸೊ ಈ ಒತ್ತಡ ಅನ್ನೋದು ಒಂದು ಜನರಲ್ ಆಗಿ ಯೂಸ್ ಮಾಡುವಂತಹ ಪದ. ಆದರೆ ಈ ಒತ್ತಡವನ್ನು ಅಥವಾ ಈ ಟೆನ್ಷನನ್ನು ಎಲ್ಲಿ ಅನುಭವ ಮಾಡ್ತೀವಿ ನಾವು? ಫಸ್ಟ್ ಮೊದಲಿಗೆ ಇದು ಎಲ್ಲಿ ಶುರು ಆಗತ್ತೆ ಅಂತ ನೋಡಿದಾಗ, ಫಸ್ಟು ಒತ್ತಡ ಅನ್ನೋದು ಮನಸ್ಸಲ್ಲಿ ಬರುವಂಥದ್ದು. ಈಗ ನನಗೆ ಟೆನ್ಷನ್ ಆಗ್ತಿದೆ, ಎಕ್ಸಾಮ್ ಹತ್ರ ಬರ್ತಿದೆ, ನಾನು ಸರಿಯಾಗಿ ಬರಿತೀನೋ ಇಲ್ವೋ ಅಂತ ಹೇಳ್ತೀವಿ. ಸೊ ಎಕ್ಸಾಮ್ ಅಂತೂ ನಡೆಯೋದಿದೆ, ನಾನು ಓದಬೇಕು ಮತ್ತು ಪೇಪರಲ್ಲಿ ನಾ ಬರೀಲೂಬೇಕು ಕ್ವೆಶ್ಚನ್ ಪೇಪರ್. ಆದರೆ ಫಸ್ಟು ನನ್ನ ಮನಸ್ಸಿಗೆ ಬಂತು, ಯಾವಾಗ ಡೇಟ್ ಫಿಕ್ಸ್ ಆಯಿತು ನನ್ನ ಮನಸ್ಸಿಗೆ ಬಂತು, ಓ ಇದು ಎಕ್ಸಾಮಿನೇಷನ್ ಡೇಟ್ ಅಂತ ಫಿಕ್ಸ್ ಆಯಿತು, ಆಗ್ಲಿಂದ ಅದ್ರ ಬಗ್ಗೆ ವಿಚಾರ ಮಾಡೋಕ್ಕೆ ಶುರು ಮಾಡ್ತೀನಿ. ಸೊ ಫಸ್ಟು ಈ ಟೆನ್ಷನ್ ಅನ್ನೋದು ಮನಸ್ಸಿಗೆ ಬರುತ್ತೆ ವಿಚಾರದ ರೂಪದಲ್ಲಿ. ಅದನ್ನು ಪದೇ ಪದೇ ಯೋಚನೆ ಮಾಡ್ತಾ ಮಾಡ್ತಾ ನಾವು ಅದರಲ್ಲಿ ಇಷ್ಟೊಂದು ಮುಳುಗೋಗ್ತೀವಿ, ಅಥವಾ ಅದರದೇ ಒಂದು ಚಿಂತೆಯ ರೂಪದಲ್ಲಿ ಅದು ಶುರುವಾಗ್ಬಿಡತ್ತೆ. ಆಗ ಅದು ಮನಸ್ಸಲ್ಲಿರುವಂತಹ ವಿಚಾರಗಳ ರೂಪದಲ್ಲಿ ಬರುವಂತಹ ಟೆನ್ಷನ್ನು ಮತ್ತು ನಮ್ಮ ಶರೀರ ಮತ್ತು ನಮ್ಮ ಸಂಬಂಧಗಳು, ನಮ್ಮ ಮಾತು, ನಮ್ಮ ವಾತಾವರಣ ಎಲ್ಲವನ್ನೂ ಸಹ ಅದು ಇನ್ಫ್ಲುಯೆನ್ಸ್ ಮಾಡುತ್ತೆ, ಅಂದರೆ ಪ್ರಭಾವದಲ್ಲಿ ತರುತ್ತೆ. ಉದಾಹರಣೆಗೆ ನನ್ನ ಮನಸ್ಸಲ್ಲಿ ಈಗ ಬಂತು, ಓ ಎಕ್ಸಾಮ್ ಇದೆ, ನಾನು ಓದ್ಕೋಬೇಕು, ಇನ್ನು ಬಹಳಷ್ಟಿದೆ ಓದುವಂಥದ್ದು, ಬಹಳ ಕಡಿಮೆ ದಿನಗಳಿದೆ, ಏನು ಮಾಡಲಿ ಏನು ಮಾಡಲಿ ಅಂತ ಈ ರೀತಿ ವಿಚಾರ ಮಾಡ್ತಿರ್ಬೇಕಾದ್ರೆ ನಾವು ಅಬ್ಸರ್ವ್ ಮಾಡಿದರೆ ನಮ್ಮ ಶರೀರದಲ್ಲಿ ಏನಾಗತ್ತೆ, ಆ ಶರೀರದಲ್ಲೂ ಸಹ ಅದರ ಪ್ರಭಾವ ಕಾಣಿಸ್ತಾ ಹೋಗತ್ತೆ. ನಮ್ಮ ಉಸಿರಾಟ ನಾವು ವೇಗವಾಗಿ ಮಾಡ್ತೀವಿ, ಮತ್ತು ಸರಿಯಾಗಿ ನಿದ್ದೆ ಬರದೇ ಇರೋದು, ಅಥವಾ ಊಟ ಸರಿಯಾಗಿ ಮಾಡದೇ ಇರೋದು, ಅಥವಾ ಊಟ ಅದು ಇದು ತಿನ್ಬೇಕನ್ಸೋದು, ಅಥವಾ ಒಂಥರ ಬೆವರು ಬರೋದಿರ್ಬೋದು, ಅಥವಾ ಒಂಥರ ಕೈಕಾಲುಗಳೆಲ್ಲ ಸ್ಟಿಫ್ ಆಗೋದಿರ್ಬೋದು, ಬಿಗಿ ಬರೋದಿರ್ಬೋದು. ಸೊ ಇದೆಲ್ಲ ಯಾಕಾಗತ್ತೆ ಅಂದರೆ, ಯಾವಾಗ ಮನಸ್ಸಲ್ಲಿ ನಮಗೆ ಟೆನ್ಷನ್ ಬರುತ್ತೆ ಅಥವಾ ಅಂತಹ ವಿಚಾರಗಳು, ವೇಗದ ವಿಚಾರಗಳು, ಸಮಸ್ಯೆ ಬಗ್ಗೆ ತುಂಬ ಆಲೋಚನೆಗಳು ಬರ್ತಾ ಹೋಗುತ್ತೋ ಅದು ಆಟೋಮ್ಯಾಟಿಕ್ ಶರೀರದ ಮೇಲೆ ಈ ರೀತಿಯಾದ ಪ್ರಭಾವ ಬೀಳುತ್ತೆ. ಅದು ಜಾಸ್ತಿ ಆದಾಗ ಅದು ಯಾವುದೋ ಒಂದು ರೂಪದಲ್ಲಿ ಶರೀರದಲ್ಲಿ ಯಾವುದೋ ಒಂದು ವ್ಯಾಧಿಯ ರೂಪದಲ್ಲಿ ಕಾಣಿಸುತ್ತೆ. ಉದಾಹರಣೆಗೆ ಕೆಲವ್ರು ಹೇಳ್ತಾರೆ ಟೆನ್ಷನ್ ಜಾಸ್ತಿ ಆಗೋಯ್ತು ಅವರಿಗೆ, ಅದಕ್ಕೆ BP ಜಾಸ್ತಿ ಆಯಿತು ಅಂತ, ಅಂದರೆ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋಯ್ತು, ಅವರು ತುಂಬ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ರು ಇದ್ರ ಬಗ್ಗೆ, ಅದಕ್ಕೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳ್ತಾರೆ. ಅಥವಾ ಅವ್ರಿಗೆ ತುಂಬ ಟೆನ್ಷನ್ ಆಗಿಬಿಟ್ಟು ಶುಗರ್ ಲೆವೆಲ್ ಜಾಸ್ತಿ ಆಗ್ಬಿಡ್ತು ಅಂತ ಹೇಳ್ತಾರೆ. ಅಂದರೆ ಶರೀರದ ಒಂದು ನಾರ್ಮಲ್ ಆಗಿ ಆ ಶರೀರ ಕೆಲಸ ಮಾಡುವಂಥದ್ದು ಯಾವಾಗ ನಾವು ಒತ್ತಡದಲ್ಲಿ ಬರ್ತೀವಿ ಅದರಲ್ಲಿ ಏರುಪೇರನ್ನು ನೋಡ್ತಾ ಹೋಗ್ತೀವಿ. ಏಕೆಂದರೆ ನಮ್ಮ ಮನಸ್ಸಲ್ಲಿ ನಡೆಯುವಂತಹ ವಿಚಾರಕ್ಕೂ ಮತ್ತು ನಮ್ಮ ಶರೀರದಲ್ಲಿ ಆಗುವಂತಹ ಬದಲಾವಣೆಗೂ ಬಹಳ ಆಳವಾದ ಸಂಬಂಧ ಇದೆ. ನಮ್ಮ ಮನಸ್ಸಲ್ಲಿ ಏನು ವಿಚಾರ ಬರುತ್ತೋ ಅದರ ಇಮ್ಮಿಡಿಯೇಟ್ ಪ್ರಭಾವವನ್ನು ನಾವು ಶರೀರದಲ್ಲಿ ನೋಡ್ಬೋದು. ಈಗ ಉದಾಹರಣೆಗೆ ನಾವು ಮನೆಯಲ್ಲೇ ಈಗ ಕೂತಿದ್ದೀವಿ, TV ಮುಂದೆ ಕೂತಿದ್ದೀವಿ, ಇದನ್ನು ಕೇಳ್ತಾ ಇದ್ದೀವಿ. ಮತ್ತು ಒಂದು ಕ್ಷಣ ನಾವು ಬೇಕಾದರೆ ಈಗ ಹಿಮಾಲಯ ಪರ್ವತವನ್ನು ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮ ಮನಸ್ಸಲ್ಲಿ ಅದನ್ನು ನೋಡಿ ಅಂತ ಹೇಳಿದಾಗ ಹಿಮಾಲಯ ಅಂದ ತಕ್ಷಣ ನಿಮ್ಮ ಬುದ್ಧಿಗೆ ಒಂದು ಚಿತ್ರಣ ಬರುತ್ತೆ, ಓ ಹಿಮಾಲಯ ಹೇಗಿದೆ ಅಂತ. ಕೆಲವು ಕ್ಷಣಗಳು ನೀವು ಅದೇ ಸ್ಥಿತಿಯಲ್ಲಿದ್ದರೆ ಆಟೋಮ್ಯಾಟಿಕ್ ನಿಮಗೆ ಆ ಫೀಲಿಂಗ್ ಬರುತ್ತೆ, ಅಂದರೆ ಅದರ ಅನುಭವ ಆಗತ್ತೆ, ಎಷ್ಟು ಸುಂದರವಾಗಿದೆ ಹಿಮಾಲಯ, ಎಷ್ಟು ಶೀತಲವಾಗಿದೆ, ಎಲ್ಲ ಕಡೆ ಸ್ನೋ ತುಂಬಿದೆ ಅಂತ ಹೇಳಿ, ಮತ್ತೆ ಎಷ್ಟು ಕ್ಲೀನ್ ಆಗಿದೆ, ಅಲ್ಲಿ ಪೊಲ್ಯೂಷನ್ನೇ ಇಲ್ಲ. ಈ ರೀತಿಯಾದಂತಹ ವಿಚಾರಗಳು ಬರ್ತಾ ಅದರ ಅನುಭವ ಬರ್ತಾ ಹೋಗುತ್ತೆ. ಆಗ ಮನಸ್ಸಲ್ಲಿ ಖುಷಿ ಬರುತ್ತೆ. ಆ ಖುಷಿ ಶರೀರದಲ್ಲೂ ಸಹ ಅಂಥದ್ದೇ ಕೆಮಿಕಲ್ಸನ್ನು ಪ್ರೊಡ್ಯೂಸ್ ಮಾಡತ್ತೆ, ಅಂತಹ ರಾಸಾಯನಿಕ ದ್ರವ್ಯಗಳು ಪ್ರೊಡ್ಯೂಸ್ ಆಗತ್ತೆ ಶರೀರದಲ್ಲಿ, ಯಾವುದು ಶರೀರವನ್ನು ಹಗುರವಾಗಿರುತ್ತೆ, ಅದರಲ್ಲಿ ಒಂದು ಹುರುಪನ್ನು ತರುತ್ತೆ. ಅದೇ ನಾವು ಯಾವುದಾದ್ರೂ ಒಂದು ನೆಗೆಟಿವ್ ವಿಷಯ ಇರ್ಬೋದು, ಒತ್ತಡದ ಬಗ್ಗೆ ಯೋಚನೆ ಮಾಡ್ತೀವಿ, ಸಮಸ್ಯೆ ಬಗ್ಗೆ ಅಂತ ಹೇಳಿದಾಗ, ಆಗ ಶರೀರ ಅದೇನೆ, ನನ್ನ ಶರೀರದ ಕೆಪಾಸಿಟಿನೂ ಅಷ್ಟೇ ಇರುತ್ತೆ, ಕೆಲಸ ಮಾಡೋ ಕೆಪಾಸಿಟಿ. ಬಟ್ ಯಾವಾಗ ನಾವು ಚಿಂತೆಯಲ್ಲಿದ್ದಾಗ, ಟೆನ್ಷನಲ್ಲಿದ್ದಾಗ ನಾನೆಷ್ಟು ಕೆಲಸ ಮಾಡ್ಬೋದೋ ಆ ರೀತಿ ಕೆಲಸ ಮಾಡ್ಲಿಕ್ಕಾಗಲ್ಲ. ಉಮಂಗ ಉತ್ಸಾಹನೂ ಇರಲ್ಲ, ಹುರುಪು ಇರಲ್ಲ ಯಾವುದೇ ಕೆಲಸ ಮಾಡೋಕ್ಕೆ. ಮತ್ತು ಶರೀರದಲ್ಲಿ ಒಂದು ರೀತಿಯ ಸುಸ್ತು ಇರ್ಬೋದು ಅಥವಾ ಒಂದು ಟೈಟ್ನೆಸ್ ಇರ್ಬೋದು ಬಂದ್ಬಿಡತ್ತೆ. ಆಗ ನಾವು ನಾರ್ಮಲ್ ಆಗಿ ಹೇಗೆ ಖುಷಿಯಿಂದ ಒಂದು ಸಮಸ್ಯೆಯನ್ನು ಪಾರ್ ಮಾಡ್ತೀವಿ ಆ ರೀತಿ ಪಾರ್ ಮಾಡ್ಲಿಕ್ಕಾಗಲ್ಲ. ಸೊ ಮನಸ್ಸಲ್ಲಿ ಒತ್ತಡ ಬಂದಾಗ, ಸಂಕಲ್ಪಗಳ ಏರುಪೇರು ನಡೆದಾಗ ಶರೀರ ಅದರ ಪ್ರಭಾವದಲ್ಲಿ ಬರುತ್ತೆ. ಯಾವಾಗ ಶರೀರ ಸ್ಟಿಫ್ ಆಗತ್ತೆ ಆಗ ನಾವೇನು ಮಾಡ್ತೀವಿ, ಅದರ ಆಧಾರದ ಮೇಲೆ ನನಗೆ ತುಂಬ ಸುಸ್ತಾಗ್ತಿದೆ, ನಂಗೆ ತುಂಬ ಟೆನ್ಷನ್ ಇದೆ, ನಾ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಡ್ತೀನಿ, ಅಥವಾ ಯಾಕೋ ನಂಗೆ ಆರೋಗ್ಯ ಸರಿ ಇಲ್ಲ, ಹೊಟ್ಟೆ ಸರಿ ಇಲ್ಲ, ಡಾಕ್ಟ್ರ್ ಹತ್ರ ಹೋಗಿ ಬರೋಣ. ಸೊ ನನ್ನ ಬಿಹೇವಿಯರ್ ಕೂಡ ಚೇಂಜ್ ಆಗುತ್ತೆ. ಅಂದರೆ ನಾನು ಹೇಗೆ ಮಾತಾಡ್ತೀನಿ, ವ್ಯವಹಾರ ಮಾಡ್ತೀನಿ, ಕೆಲಸಗಳನ್ನು ಮಾಡ್ತೀನಿ, ಇದು ಕೂಡ ಆಟೋಮೆಟಿಕ್ ಚೇಂಜ್ ಆಗಿಬಿಡತ್ತೆ. ಸೊ ನಾನು ಬೇಗ ಕೆಲಸ ಮಾಡೋಕ್ಕಾಗಲ್ಲ, ಅಥವಾ ನಾಳೆ ಮಾಡೋಣ ಬಿಡು, ಯಾಕೋ ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ಪೋಸ್ಟ್ಪೋನ್ ಮಾಡ್ತೀವಿ ಕೆಲಸಗಳನ್ನು. ಅಥವಾ ಯಾರಿಗಾದ್ರೂ ಹೇಳ್ತೀವಿ ಕೆಲಸ ಇದೆ ಅಂತ ಹೇಳಿದ್ರೆ, ಅಥವಾ ಇನ್ನೇನೋ ಹೇಳ್ಬೇಕಂದ್ರೆ ನಾನು ಇವತ್ತು ಭಾಳ ಟೆನ್ಷನಲ್ಲಿದ್ದೀನಪ್ಪ, ಇವತ್ತು ನನಗಿದು ಹೇಳಬೇಡ, ಅಥವಾ ನಾನು ಇವತ್ತು ಈ ಕೆಲಸ ಮಾಡಿಕೊಡ್ಲಿಕ್ಕಾಗಲ್ಲ, ನಾಳೆ ಬನ್ನಿ ಅಥವಾ ನಾಳಿದ್ದು ಅಂತ ಪೋಸ್ಟ್ಪೋನ್ ಮಾಡ್ತೀವಿ. ಸೊ ನಮ್ಮ ಬಿಹೇವಿಯರು ಆಟೋಮ್ಯಾಟಿಕ್ ಚೇಂಜ್ ಆಗುತ್ತೆ. ತುಂಬ ಟೆನ್ಷನಲ್ಲಿ ಬಂದಾಗ ಕೆಲವರು ತುಂಬ ಚಿಂತೆಗೆ ಹೋದಾಗ ಖಿನ್ನರಾಗ್ಬಿಡ್ತಾರೆ. ಅಂದರೆ ಯಾರ ಹತ್ರನೂ ಮಾತಾಡಲ್ಲ, ಮತ್ತು ಯಾರ ಹತ್ರ ಹಂಚ್ಕೊಳ್ಳಲ್ಲ, ಅವ್ರ ಟೆನ್ಷನಲ್ಲೇ ಅವರು ನನ್ನ ಸಮಸ್ಯೆಯಲ್ಲೇ ಇದ್ದು ಬಿಡ್ತಾರೆ. ಅದು ಒಂದು ರೀತಿಯ ಕ್ಯಾಟಗರಿ ಮನುಷ್ಯರಾದರೆ, ಇನ್ನು ಕೆಲವರು ತುಂಬ ಟೆನ್ಷನಲ್ಲಿ ಬಂದು ಎಲ್ಲದರಲ್ಲೂ ತಪ್ಪನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ, ಮತ್ತು ಕೋಪದಲ್ಲಿ ಬಂದ್ಬಿಡ್ತಾರೆ. ಸೊ ರಿಯಾಕ್ಟ್ ಮಾಡುವಂತಹ ಪ್ರವೃತ್ತಿನೂ ನಮ್ಮಲ್ಲಿ ಬಂದ್ಬಿಡತ್ತೆ. ಅಥವಾ ಏನೂ ರಿಯಾಕ್ಟ್ ಮಾಡದೆ ಟೆನ್ಷನ್ ಜಾಸ್ತಿ ಆದಾಗ ಒಂಥರ ಖಿನ್ನರಾಗ್ಬಿಡ್ತಾರೆ ಜನ. ಸೊ ಎರಡೂ ರೀತಿ ಬಿಹೇವಿಯರು ನಾವು ಜನಸಾಮಾನ್ಯರಲ್ಲಿ ಕಾಣ್ತೀವಿ. ಸೊ ಇದರಿಂದ ಏನಾಗುತ್ತೆ, ನಾವು ಯಾರ ಒಂದು ಸಂಬಂಧಗಳಲ್ಲಿ ಬರ್ತೀವಿ, ಕಾರ್ಯಕ್ಷೇತ್ರದಲ್ಲಿರ್ಬೋದು ಅಥವಾ ನಮ್ಮ ಮನೆ ವಾತಾವರಣದಲ್ಲಿರ್ಬೋದು. ಉದಾಹರಣೆಗೆ ಈಗ ನಾನು ಬಹಳ ಟೆನ್ಷನಲ್ಲಿದ್ದೇನೆ, ಆಫೀಸಿನ ಸಮಸ್ಯೆ ಇದೆ. ಸೊ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ಬೋದು, ಆ ಮಕ್ಕಳು ನಮ್ಮ ಜೊತೆ ಆಟ ಆಡಬೇಕು ಅಂತ ಬಯಸ್ಬೋದು, ಅಥವಾ ನಮ್ಮ ಹತ್ರ ಬಂದೇನೋ ಹೇಳ್ಬೇಕು ಅನ್ಕೋತಾರೆ. ನಾ ಟೆನ್ಷನಲ್ಲಿ ಇದ್ದಾಗ ಅವ್ರ ಹತ್ರ ನಾವು ಸರಿಯಾಗಿ ಮಾತಾಡಲ್ಲ, ಅವ್ರನ್ನ ದೂರ ಕಳಿಸ್ಬಿಡ್ತೀವಿ ನಾವು. ಆಗ ನಮ್ಮ ಸಂಬಂಧಗಳಲ್ಲೂ ಸಹ ಆ ಟೆನ್ಷನ್ನಿನ ಪ್ರಭಾವ ಆಗತ್ತೆ. ಒಂದೊಂದು ಸತಿ ಇಷ್ಟು ಜಾಸ್ತಿ ಇರುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ ನಾವೇನು ಹೇಳ್ತಿದ್ದೀವಿ ಆ ಸಮಯದಲ್ಲಿ, ಏನು ಮಾಡ್ತಿದ್ದೀವಿ ಅಂತ. ಬಟ್ ಅದರ ಮೇಲೆ ಬಹಳಷ್ಟು ದುಷ್ಪರಿಣಾಮಗಳು ಆಗ್ತಾ ಹೋಗುತ್ತೆ ನಮ್ಮ ಸಂಬಂಧಗಳಲ್ಲಿ. ಸೊ ಎಲ್ಲ ಲೆವೆಲಲ್ಲೂ ಸಹ ಒತ್ತಡ ಅನ್ನೋದು ತನ್ನ ಪ್ರಭಾವ ಬೀಳ್ತಾ ಹೋಗುತ್ತೆ. ಬಟ್ ಈ ಒತ್ತಡ ಅನ್ನೋದು ಫಸ್ಟ್ ಶುರುವಾಗೋದು ನಮ್ಮ ಮನಸ್ಸಲ್ಲಿ. ಸೊ ಒತ್ತಡ ಒಂದು ನ್ಯಾಚುರಲ್ ಅಲ್ಲ. ಯಾಕೆಂತ ಹೇಳಿದ್ರೆ ಯಾವಾಗ ಸಮಸ್ಯೆ ಬರುತ್ತೆ ಅಥವಾ ಏನೋ ಒಂದ್ರ ಬಗ್ಗೆ ನಾವು ಯೋಚನೆ ಮಾಡಿದಾಗ ಇದು ಶುರುವಾಗತ್ತೆ. ಅಂದಾಗ ಸಮಸ್ಯೆ ಬಂದಾಗ ನಾನು ಯೋಚನೆ ಮಾಡದೇ ಇರಬೇಕಾ? ಇಲ್ಲ. ಯಾಕೆಂದ್ರೆ ಸಮಸ್ಯೆ ಬಂದ್ರೆ ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಆದರೆ ಯಾವಾಗ ಅದು ಒತ್ತಡ ರೂಪದಲ್ಲಿ ಆಗತ್ತೆ ಅಂದರೆ ನಾವು ಅದರ ಬಗ್ಗೆ ಬಹಳಷ್ಟು ಯೋಚನೆ ಮಾಡ್ತೀವಿ, ಅದನ್ನೇ ಸಮಸ್ಯೆಯನ್ನೇ ಪದೇ ಪದೇ ಯೋಚನೆ ಮಾಡ್ತಿರ್ತೀವಿ. ಅಂದಾಗ ನಮ್ಮ ಮನಸ್ಸೇನಿರುತ್ತೆ ಅದು ತಿಳಿಯಾಗೋದಿಲ್ಲ. ಆ ಅನೇಕ ವಿಚಾರಗಳಲ್ಲಿ ನಮ್ಮ ಮನಸ್ಸು ಸಿಕ್ಕಾಗ್ಬಿಡುತ್ತೆ. ಆಗ ನನಗೆ ಅದರಿಂದ ಆ ಸಮಸ್ಯೆಗೆ ಏನು ಸಮಾಧಾನ ಹುಡುಕಬೇಕು ಅದು ಈಸಿಯಾಗಿ ಕಾಣಲ್ಲ. ಉದಾಹರಣೆಗೆ ಈಗ ಕೆರೆ ಇರುತ್ತೆ, ಆ ಕೆರೆಗೆ ನಾವು ಕಲ್ಲನ್ನು ಎಸೆದ್ರೆ ಆ ಕೆರೆ ನೀರು ತಿಳಿಯಾಗಿರೋದ್ರಲ್ಲಿ ಸ್ವಲ್ಪ ಡಿಸ್ಟರ್ಬ್ ಆದಾಗ ಮಣ್ಣೆಲ್ಲ ಮೇಲೆ ಬಂದಾಗ ಆ ತಿಳಿಯಾಗಿರೋ ನೀರು ಹೊಟ್ಟೋಗ್ಬಿಡತ್ತೆ, ಅದರಲ್ಲಿ ಏನೂ ಕಾಣಲ್ಲ ಕೆಳಗೇನಿದೆ ಅಂತ. ಹಂಗೆ ನಮ್ಮ ಮನಸ್ಸು ತಿಳಿಯಾಗಿರುತ್ತೆ. ಯಾವಾಗ ನಾವು ಹೆಚ್ಚು ಯೋಚನೆಗಳನ್ನು ಮಾಡ್ತೀವಿ, ನೆಗೆಟಿವ್ ಯೋಚನೆಗಳನ್ನು ಮಾಡ್ತೀವಿ, ಬಹಳ ವೇಗವಾಗಿ ಯೋಚನೆಗಳನ್ನು ಮಾಡ್ತೀವಿ, ನಮ್ಮ ಮನಸ್ಸು ತಿಳಿಯಾಗಿರೋ ಮನಸ್ಸು ಕದಡ್ದ ಹಾಗಾಗ್ಬಿಡತ್ತೆ. ಆಗ ನಮಗೆ ಏನು ಸೊಲ್ಯೂಷನ್ಸನ್ನು ಹುಡುಕಬೇಕು ಅದು ಈಸಿಯಾಗಿ ಸಿಗೋದಿಲ್ಲ. ಸಮಸ್ಯೆಗಳು ಬರುತ್ತೆ ಜೀವನದಲ್ಲಿ, ಅದನ್ನು ತಡಿಲಿಕ್ಕಾಗಲ್ಲ ನಾವು. ಆದರೆ ಸಮಸ್ಯೆಗಳನ್ನು ಹೇಗೆ ಎದುರಿಸ್ಬೇಕು, ಅದಕ್ಕೋಸ್ಕರ ನಮ್ಮ ಒಂದು ಕ್ಷಮತೆ ಏನಿದೆ, ಆಂತರಿಕ ಶಕ್ತಿ ಏನಿದೆ ಅದನ್ನು ಹೆಚ್ಚಿಗೆ ಮಾಡಿಕೊಂಡಾಗ ಈ ಒತ್ತಡ ಕಡಿಮೆ ಆಗತ್ತೆ. ಈಗ ಎಕ್ಸಾಮ್ಸನ್ನು ನಾನು ಎಕ್ಸಾಮ್ ಬೇಡ ಅಂತ ಹೇಳಲಿಕ್ಕಾಗಲ್ಲ. ಸೊ ನಾನೊಂದು ವಿದ್ಯಾರ್ಥಿ ಅಂದಾಗ ನನಗೆ ಎಕ್ಸಾಮ್ಸ್ ಇರುತ್ತೆ, ನಾವು ಓದ್ಕೋಬೇಕು, ಇದು ಸತ್ಯ, ಇದನ್ನ ಯಾರು ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಹಂಗೆ ಜೀವನ ಅಂತ ಹೇಳಿದಾಗ ಅದರಲ್ಲಿ ಸಮಸ್ಯೆಗಳು ಬರುತ್ತೆ, ಸಂಬಂಧಗಳಲ್ಲಿ ಬರುತ್ತೆ. ಎಲ್ಲರೂ ನಮ್ಮ ಸರಿ ಸಮಾನನೇ ಇರಬೇಕು, ನಾವು ಅನ್ಕೊಂಡಂಗೆ ಅವ್ರು ಮಾಡಬೇಕು, ಮಾತಾಡಬೇಕು, ಕೆಲಸಗಳು ಮಾಡಬೇಕು ಅಂತ ಹೇಳಿದರೆ ಆಗೋದಿಲ್ಲ. ಸೊ ಒಬ್ಬೊಬ್ಬ ಮನುಷ್ಯ ಒಂದೊಂದು ರೀತಿಯಲ್ಲಿ ಇರ್ತಾರೆ. ಅಂದಾಗ ಆ ಮನುಷ್ಯನ ಒಂದು ಬಿಹೇವಿಯರನ್ನು ಸಹ ಬೇರೆ ಬೇರೆ ಥರ ಇರುತ್ತೆ, ಅವರ ವರ್ತನೆನೂ ಬೇರೆ ಥರ ಇರುತ್ತೆ. ಸೊ ಅವರನ್ನು ಬದಲಾವಣೆ ಮಾಡ್ಲಿಕ್ಕಾಗಲ್ಲ.
ಮತ್ತೆ ಸೃಷ್ಟಿ ಅಂತ ಹೇಳಿದ್ರೆ ಸಮಸ್ಯೆಗಳು ಬಂದೇ ಬರುತ್ತೆ. ಕೆಲವ್ರಿಗೆ ಫೈನಾನ್ಸ್ ಬರ್ಬೋದು, ಇನ್ನು ಕೆಲವರಿಗೆ ಶರೀರಕ್ಕೆ ಏನಾದರೂ ಕಾಯಿಲೆ ಬರ್ಬೋದು, ಇನ್ನು ಕೆಲವ್ರಿಗೆ ಸಂಬಂಧಗಳಲ್ಲಿ ಬರ್ಬೋದು, ಅಥವಾ ಇನ್ನು ಕೆಲವರಿಗೆ ಆಫೀಸಲ್ಲಿ ಕೊಲೀಗ್ಸಿಂದ ಬರ್ಬೋದು, ಅಥವಾ ಒಂದೊಂದ್ಸತಿ ಏನೂ ಸಮಸ್ಯೆ ಇರಲ್ಲ, ನಾನೇ ಕುತ್ಕೊಂಡು ಯಾವುದೋ ಮಾತಿನ ಬಗ್ಗೆ ಮತ್ತೆ ಮತ್ತೆ ಕಳೆದೋಗಿರೋ ಮಾತಿನ ಬಗ್ಗೆ ಚಿಂತೆ ಮಾಡ್ತಾ ಮಾಡ್ತಾ ನಾನೇ ಒಂದು ಸಮಸ್ಯೆ ತಂದ್ಕೋಬೋದು ನನ್ನ ಮನಸ್ಸಿನ ಆಧಾರದ ಮೇಲೆ. ಸೊ ಸಮಸ್ಯೆಗಳು ಹೊರಗಿಂದನೂ ಬರ್ಬೋದು, ಸಮಸ್ಯೆಗಳು ನನ್ನ ಅಭ್ಯಾಸದ ಕಾರಣ ಅಥವಾ ನನ್ನ ಚಿಂತನೆ ಹೇಗಿರುತ್ತೆ ಅದರ ಆಧಾರದ ಮೇಲೆ. ಕೆಲವರು ಹೇಳ್ತಾರಲ್ಲ, ಈ ವ್ಯಕ್ತಿನೇ ಹಿಂಗೆ ಯಾವಾಗ್ಲೂ ಸಿಡುಕ್ತಾ ಇರ್ತಾರೆ, ಏನೂ ಇಲ್ಲ ಅಂದ್ರೂ ಸುಮ್ ಸುಮ್ನೆ ಸಿಡುಕ್ತಿರ್ತಾರೆ, ಅಥವಾ ಇವ್ರು ಮಾತಾಡೋದೇ ಹಿಂಗೆ ಸರಿ ಇಲ್ಲ ಅಂತ. ಅಂದ್ರೆ ನನ್ನ ಒಂದು ಅಭ್ಯಾಸದ ಆಧಾರದ ಮೇಲೂ ನನ್ಗೆ ಸಮಸ್ಯೆಗಳು ಬರುತ್ತೆ, ನನ್ನ ಚಿಂತನೆ ಆಧಾರದ ಮೇಲೂ ಬರುತ್ತೆ. ಸೊ ಹೊರಗಿಂದನೂ ಬರುತ್ತೆ, ಒಳಗಿಂದನೂ ಬರುತ್ತೆ. ಈಗ ಹೊರಗಿಂದ ಬರೋದನ್ನ ನಾವು ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಸಮಸ್ಯೆ ಬರಬೇಡಿ ಅಂತ ಹೇಳಿದ್ರೆ ಅದು ನಿಲ್ಲೋದಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಒಂದು ಸಿಂಪಲ್ ಫಾರ್ಮುಲಾ. ಒತ್ತಡ ಅಂದ್ರೆ ಏನು ಅಂತ ಹೇಳಿದ್ರೆ, ಸಮಸ್ಯೆ ಡಿವೈಡೆಡ್ ಬೈ ನಮ್ಮ ಆಂತರಿಕ ಶಕ್ತಿ ಏನಿದೆ, that is equal to stress. ಅಂದ್ರೆ ಅದು ಒತ್ತಡಕ್ಕೆ ಸಮಾನ ಅಂತ ಹೇಳ್ಬೋದು. ಸೊ ಸಮಸ್ಯೆ ದೊಡ್ಡದಿರ್ಬೋದು, ಅದು ನಮ್ಮ ಆಂತರಿಕ ಶಕ್ತಿ ಜಾಸ್ತಿ ಇದ್ದಾಗ ಅದರ ಒಂದು ರಿಸಲ್ಟ್, ಅಂದ್ರೆ ಅದರ ಆಧಾರದ ಮೇಲೆ ನಾನು ಹೇಗೆ ಸಮಸ್ಯೆಯನ್ನ ನೋಡ್ತೀನಿ, ಅದು ನನ್ನ ಒತ್ತಡನ ಕಡಿಮೆ ಮಾಡ್ತಾ ಹೋಗುತ್ತೆ. ಹಂಗಾದ್ರೆ ಒತ್ತಡವನ್ನ ನಮ್ಮ ಜೀವನದಲ್ಲಿ ಕಡಿಮೆ ಮಾಡ್ಕೋಬೇಕಂದ್ರೆ ನಮ್ಮ ಆಂತರಿಕ ಶಕ್ತಿಗಳನ್ನ ಜಾಸ್ತಿ ಮಾಡ್ಕೋಬೇಕು. ಆಂತರಿಕ ಶಕ್ತಿಗಳಂದ್ರೆ ಏನು ಅಂದ್ರೆ ಸಮಸ್ಯೆಗಳನ್ನ ಎದುರಿಸೋದಿರ್ಬೋದು, ಅಥವಾ ಸಮಾಧಾನವಾಗಿ ನಾವು ಪ್ರತಿಯೊಂದು ಸಮಸ್ಯೆಯನ್ನ ನೋಡೋದಿರ್ಬೋದು, ಅಥವಾ ಸಹನೆ ಶಕ್ತಿ ಇರ್ಬೋದು, ಅಥವಾ ಶಾಂತವಾಗಿ ಪ್ರತಿಯೊಂದನ್ನು ಸಹ ಹ್ಯಾಂಡಲ್ ಮಾಡೋದಿರ್ಬೋದು, ಅಥವಾ ಪ್ರೀತಿಯಿಂದ ನಡ್ಕೊಳ್ಳೋದಿರ್ಬೋದು, ಅಥವಾ ಅಳವಡಿಸ್ಕೊಳ್ಳೋ ಶಕ್ತಿ ಇರ್ಬೋದು. ಇದೆಲ್ಲ ನಮ್ಮ ಅಂದ್ರೆ ಮನುಷ್ಯನ ಮೂಲತಃ ಶಕ್ತಿ ಗುಣಗಳು. ಯಾವುದನ್ನ ನಾವು ಆಗಾಗ್ಗೆ ಯೂಸ್ ಮಾಡ್ತೀವಿ, ಪ್ರತಿನಿತ್ಯ ಯೂಸ್ ಮಾಡಲ್ಲ, ಬಟ್ ಯಾವಾಗೋ ಒಂದೊಂದ್ಸತಿ ಯೂಸ್ ಮಾಡ್ತೀವಿ. ಅಂದ್ರೆ ನಮ್ಗೆ ಶಾಂತವಾಗಿರಕ್ ಬರಲ್ಲ ಅಂತಲ್ಲ, ಬರುತ್ತೆ. ಆದ್ರೆ ಸಮಸ್ಯೆ ಬಂದಾಗ ನಾವು ಶಾಂತವಾಗಿರಲ್ಲ.